ಬರ ಯಾರೋ ಅದ್ರೊಳಗೆ ಬಿದ್ದಿರೋ ಎತ್ಕೊಬಿಡು.
ಅದ್ರೊಳಗೆ ಬಿತ್ತಂದ್ರೆ ಎತ್ಕೋತ.
ನಾನು ನಿನಗೆಲ್ಲ ಹೇಳಿದ್ದು, ನಮ್ಮ ಅಮ್ಮಂಗೆ ಹೇಳಿದ್ದು.
Pradeeprama, ಈ ಚೀಲದೊಳಗೆ ಮಣ್ಣೈತೆ.
ಏನು ಹೇಳಮ್ಮಮ್ಮ? ಯಾವ ಚೀಲದೊಳಗೆ?
ಈ ಚೀಲ.
ಅಮ್ಮ ಎಲ್ಲ ಆಗೋದ್ವಾ?
ಹ್ಞೂ, ಒಂದೈತಿ ನೋಡಮ್ಮ.
ಒಂದು ರೂಪಾಯಿ ಒಂದು ಒಂದೂವರೆ ಹೇಳಿರು. ಇವತ್ತು ಡೇಟ್ ಗುಟ್ಟಿಕೊಂಡಿರ್ತೀನಿ, ಹಾಕಿದಾಗ ಗೊತ್ತಾಗ್ತೈತಿ ಎಂದಿಗೆ ಹೆಂಗೆ ಹಾಕೋದು ಗೊತ್ತಾಗೋದು. ಎಷ್ಟು ಆರಾಮಿರುತ್ತೆ ಕೆಲಸ, ಆಳಿನ ಕೂಲಿಲ್ಲ ಏನೂ ಇಲ್ಲ. ಯಾಕೆ ಮಾಡಬಾರ್ದು ಹಿಂಗೆ? ಟೊಮೊಟೊ ಗಿಮೊಟೊ ಎಲ್ಲ ಹಿಂಗೆ ಹಾಕೋಬೇಕು ನಾವು. ಹಾಕ್ತೀನಿ ಈಗ ಒಂದು ಬ್ಯಾಚ್ ಹಾಕೋಣ
ಹಂಗೆ ಬರ್ತಾ ಇರ್ತದೆ ನೋಡ್ಕೊಂಡ್ರು ನೀವು
ಏನ
ಟೊಮೊಟೊ.
ನೋಡ್ತೀನಿ.
ಹಾಕು, ಬ್ಯಾಚ್ ಹಾಕದಿ. ಇವು ಎಲ್ಲ ಆದ್ಮೇಲೆ ಹಾಕಿ ಬೇಕಾದ್ರೆ ಅಂತ.
ಎಲ್ಲಿಗೆ ಹೇಳು?
ಇಲ್ಲಿಗ
ಏ ನೀನು ಹ್ಞೂ ಅವೇನು ಕಟ್ಟಂಗಿಲ್ಲ ಅಕ್ಕ ನಾನು.
ಏ ನಿಂತ ಹಂಗೆ ಬರ್ತೈತೆ ಬರ್ತೈತೆ.
ಹ್ಞೂ.
ಒಂದ್ ಸ್ವಲ್ಪ ಬೇಗ ಮುಂದಕ್ಕೆ ಬರ್ರಿ.
ಅದೇನಿದ್ರು ಅಲ್ಲಿಗೆ ಹಾಕೋದು ಅಷ್ಟೇ, ಅಡಿಕೆ ಗಿಡದೊಳಗೆ ಅಷ್ಟೇ ಟೊಮೊಟೊ, ಇದ್ರೊಳಗೆಲ್ಲ ಹಾಕೋಕೆ ಹೋಗಲ್ಲ.
ಅಲ್ಲಿ ಅಲ್ಲಿರ್ಲಿ. ಈ ಸಾಲ ಹಂಗಂಗೆ ಹೋಗ್ಬೇಕು. ಏನು ಹೋಗ್ತೀವಿ
ಏಯ್ ಸುಮ್ಮನಿರ ನೀನು.
ನೋಡ್ಕ ಹಂಗಂಗೆ ನೋಡುವ.
ಈ ಲೋಪರ್ ನನ್ನ ಗಡ್ಡೆ ಲೇ, ನಿನಗೆ ಅಂದರೆ ನನ್ನ ಫೋನ್ ಮುಟ್ರಿ ನಿನಗೆ ಹೊಡಿತೀನ.
ಏ ಮುಂದಕ್ಕೆ ಹೋಗ್ರೆ ಒಂದ್ ಸ್ವಲ್ಪ ಮುಂದಕ್ಕೆ ಬರ್ತೈತೆ ಅಂತ ನೋಡ್ತೀನಿ. ಅದೇ ಮುಂದಕ್ಕೆ ಬಂದೈತೆ ಅಂತ ಕಂಡ್ರೆ. ಏಯ್ ಮುಂದಕ್ಕೆ ಹಂಗಂಗೆ ಮತ್ತೆ ಮಾಮ, ಈಗ ಎಲ್ಲಿಗೆ ಬಂತೈತ್ ನೋಡು.